ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಸಂಸ್ಥೆ ಸಹಯೋಗದಲ್ಲಿ ವಿಶ್ವ ನೃತ್ಯ ದಿನಾಚರಣೆಯನ್ನು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ನಿನ್ನೆ ಆಚರಿಸಲಾಯಿತು. ಹಿರಿಯ ಸಂಗೀತ ವಿದ್ವಾಂಸರು, ಸ್ಥಳೀಯ ಕಲಾಸಕ್ತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಪರೀಕ್ಷಿತ್ ಮಹತೋ ಅವರ ಚೌಹು ಒಡಿಸಿ ನೃತ್ಯ ಪ್ರದರ್ಶನ, ಮೈಸೂರಿನ ಹಿರಿಯ ಸಂಗೀತ ವಿದ್ವಾಂಸ ರಾ ವಿಶ್ವೇಶ್ವರನ್ ಅವರ ಕರ್ನಾಟಕ ಸಂಗೀತ ಗಾಯನ ಕಾರ್ಯಕ್ರಮ ಗಮನ ಸೆಳೆದವು.
ಉತ್ತಮವಾದ ಉತ್ಸವವನ್ನು
ಬಳಿಕ ರಾ ವಿಶ್ವೇಶ್ವರನ್, ಈ ಕಲಾ ಉತ್ಸವದಲ್ಲಿ ಯುವ ಕಲಾವಿದರಿಗೆ ಪ್ರೋತ್ಸಾಹ ನೀಡುತ್ತಿರುವುದು ಸಂತಸ ತಂದಿದೆ. ಇಂತಹ ಕಾರ್ಯಕ್ರಮಗಳ ಮೂಲಕ ದೇಶ ವಿದೇಶಗಳ ಕಲಾವಿದರು ಕಲೆಗಳನ್ನು ಪ್ರದರ್ಶಿಸುವುದರ ಜೊತೆಗೆ ಕಲಾ ವಿನಿಮಯ ಮಾಡುತ್ತಿರುವುದು ಕಲಾ ಪೋಷಣೆಗೆ ಸಹಕಾರಿಯಾಗಿದೆ ಎಂದರು.
ಈ ಉತ್ಸವದಲ್ಲಿ ಇನ್ನು ಮುಂದೆ ಕಲೆಗಾರರ ಅನೇಕರು ಅವರ ಪ್ರದರ್ಶನಗಳನ್ನು ನೀಡ್ತಾರೆ. ಅವರಿಗೆಲ್ಲರಿಗೂ ನನ್ನ ಅತ್ಯಂತ ದೊಡ್ಡ ಶುಭಾಶಯಗಳನ್ನು ಮೊದಲು ಹೇಳ್ತಾ ಇದ್ದೇನೆ.
ಗಂಗೂಬಾಯಿ ಹಾನಗಲ್ ಸಂಗೀತ ವಿಶ್ವವಿದ್ಯಾಲಯದ ಕುಲಪತಿ ನಾಗೇಶ ವಿ ಬೆಟ್ಟಕೋಟೆ, ಕಲೆ ಎಂಬುದು ಶೈಕ್ಷಣಿಕವಾಗಿ ಕಲಿಸಬೇಕು ಹಾಗೂ ಕಲೆಗಳನ್ನು ಉಳಿಸುವ ಮತ್ತು ಬೆಳೆಸುವ ನಿಟ್ಟಿನಲ್ಲಿ ಎಲ್ಲರ ಪಾತ್ರ ಹಿರಿದು. ವಿಶ್ವವಿದ್ಯಾಲಯವು ನಾಡಿನಾದ್ಯಂತ ನಡೆಸುತ್ತಿರುವ ವಿಶೇಷ ಸಂಗೀತ, ನೃತ್ಯ ಹಾಗೂ ತಾಳವಾದ್ಯಗಳ ಪರೀಕ್ಷೆಗೆ ಹೆಚ್ಚಿನ ಒತ್ತು ನೀಡುತ್ತಿದೆ ಎಂದು ತಿಳಿಸಿದರು.
ಹಾಗೆ ನಮ್ಮ ಕರ್ನಾಟಕ ಸಂಗೀತ, ಭರತನಾಟ್ಯ ಎಲ್ಲವೂ ಎಲ್ಲ ಕಡೆನೂ ಇದೆ. ಆದರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಾವು ಎಲ್ಲ ಕಲೆಗಳನ್ನು ಒಟ್ಟಿಗೆ ಉತ್ತೇಜನ ನೀಡಬೇಕು, ತಾರತಮ್ಯ ಇಲ್ಲದೆ ಪ್ರೋತ್ಸಾಹ ನೀಡಬೇಕು. ಮತ್ತು ಮುಂದಿನ ದಿನಗಳಲ್ಲೂ ಈ ಥರದ ಉತ್ಸವಗಳಿಗೆ ಎಲ್ಲರಿಗೂ ಸಮಾನವಾದಂಥ ಅವಕಾಶವನ್ನು SNA ಅಕಾಡೆಮಿಯವರು ಕೊಡಬೇಕು, ಸಂಗೀತ ನಾಟಕ ಅಕಾಡೆಮಿಯವರು ಕೊಡಬೇಕು ಅಂತ ಹೇಳ್ತಾ.
ಭರತನಾಟ್ಯ ಕಲಾವಿದೆ ಡಾಕ್ಟರ್ ಲಲಿತಾ ಶ್ರೀನಿವಾಸನ್, ಕಲೆಯನ್ನು ಪೋಷಿಸಿ ಬೆಳೆಸುವಲ್ಲಿ ಹಿರಿಯರ ಪಾತ್ರ ಮಹತ್ವದ್ದು. ಮೈಸೂರು ಸೇರಿದಂತೆ ರಾಜ್ಯ ಹಾಗೂ ದೇಶದ ಹಿರಿಯ ಕಲಾವಿದರು ಕಲಾ ಪರಂಪರೆಯನ್ನು ಮುಂದುವರಿಸಿಕೊಂಡು ಬರುತ್ತಿದ್ದಾರೆ ಎಂದರು.
ಹೀಗೆ ಒಂದು ಉತ್ಸವವನ್ನು, ನೃತ್ಯೋತ್ಸವವನ್ನು ಮಾಡಿದವರು ನನ್ನ ಸಂಸ್ಥೆ ನೂಪುರ. ನಿತ್ಯ ನೃತ್ಯ ಎಂಬ ಶೀರ್ಷಿಕೆಯ ಅಡಿಯಲ್ಲಿ 1984ರಲ್ಲಿ ಮೊದಲು ಆರಂಭಿಸಿದೆವು. ಅಂತಹ ಉತ್ಸವ ಗೌರ್ಮೆಂಟಿಂದ ಆಗಲಿ.